61,888 ಜನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಈ ನಮ್ಮ ಕರ್ನಾಟಕದಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡೋದ್ರಿಂದ ನಾವು ಈ ದಿನ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ.
ಇವತ್ತು ಮೇಡಮ್ ಎಷ್ಟು ಕೋಟಿ?
ನಮ್ಮ ತಾಲೂಕಲ್ಲಿ ಎಷ್ಟು ಜನ ಮಾಡಿದ್ದಾರೆ ಮೇಡಮ್?
ನಮ್ಮ ತಾಲೂಕಲ್ಲಿ 1,75,61,888 ಜನ ಪ್ರಯಾಣ ಮಾಡಿದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಲ್ಲಿ. ನಮ್ಮ ಇಡೀ ಕರ್ನಾಟಕದಲ್ಲಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡೋದ್ರಿಂದ ಈ ದಿನ ನಾವು ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ ಶಕ್ತಿ ಯೋಜನೆಯಡಿ.
ನಮ್ಮ ಮಹಿಳಾ ಪ್ರಯಾಣಿಕರಿಗೆ ಏನು ಹೇಳಕ್ ಬಯಸ್ತೀರಿ ಮೇಡಮ್ ನೀವು?
ಇದು ತುಂಬ ಒಳ್ಳೆಯ ಯೋಜನೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಮ್ಮ ಮಹಿಳೆಯರು ತುಂಬ ಏನು ಸ್ವಾವಲಂಬಿಯಾಗಿ ಬದುಕೋದಿಕ್ಕೆ, ಅವ್ರಿಗೆಲ್ಲಾದರೂ ಏನೋ ಕೆಲ್ಸಕ್ಕೆ ಹೋಗೋದಕ್ಕೆ ಮತ್ತು ಆಫೀಸುಗಳಿಗೆ, ಈಗ ಇವಾಗ ಎಲ್ಲ ಧರ್ಮಸ್ಥಳ ನಮ್ಮ ಡಿಪೋಯಿಂದ ಎಲ್ಲ ಒಳ್ಳೊಳ್ಳೆ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇದ್ದಾರೆ.
ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ನೋಡ್ತಾ ಇದ್ದಾರೆ.
ಇವಾಗ ಹೊರನಾಡು ಒಂದು ಓಪನ್ ಮಾಡ್ತಾರೆ ನೆಕ್ಸ್ಟ್ ನಮ್ಮ ಮಿನಿಸ್ಟರ್ ಸಾಹೇಬರು. ಸಿಗಂದೂರು ಮಾಡಿದ್ದಾರೆ. ಪ್ರತಿ ದಿನಾನೂ ಒಂದು 80ರಿಂದ 90 ಜನ ಪ್ರಯಾಣಿಕರು ಅನುಕೂಲ ಪಡ್ತಾ ಇದ್ದಾರೆ. ಮತ್ತು ವಿದ್ಯಾರ್ಥಿನಿಯರಿಗೂ ಎಲ್ರಿಗೂ ತುಂಬ ಅನುಕೂಲ ಆಗಿದೆ ಮಹಿಳೆಯರು.
ದೇವಸ್ಥಾನಗಳು
ಇರಿ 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 ಇರಿ, ಒಂದು ನಿಮಿಷ ಮೇಡಮ್. ಈಗ ಬೆಂಗಳೂರು ಹೋಗಿ ಬಸ್ಸುಗಳು ಜಾಸ್ತಿ ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಯಾಕೆ ಮೇಡಮ್?
ಇಲ್ಲ, ಈಗ ಎಕ್ಸ್ಟ್ರಾ ಬಸ್ಸಸ್ ಹಾಕಿದ್ದೀವಿ. ಮೊನ್ನೆ ತಾನೇ ಒಂದು 60 ಜನ ಹೊಸ ರೆಕ್ರೂಟ್ಮೆಂಟ್ ಆಗಿದೆ, ಚಾಲಕ ನಿರ್ವಾಹಕರು ಬಂದಿದ್ದಾರೆ. ಈಗ ನಾವು ಒಂದು 5 ಎಕ್ಸ್ಟ್ರಾ ಶೆಡ್ಯೂಲ್ಸ್ ಕೂಡ ಆಪ್ರೇಟ್ ಮಾಡ್ತಾ ಇದ್ದೀವಿ. ಟಿನ್ ಫ್ಯಾಕ್ಟ್ರಿ ಮತ್ತು ಬೆಂಗಳೂರು, ಹಾಸನ್ ಒಂದು ಮಾಡಿದ್ದೀವಿ. ಇನ್ನೂ ಎಕ್ಸ್ಟ್ರಾ ಶೆಡ್ಯೂಲ್ಸ್ ಆಪ್ರೇಟ್ ಮಾಡ್ತೀವಿ ನಾವು. ಈಗೆಲ್ಲ ಒಂದು 10 ನಿಮಿಷಕ್ಕೆಲ್ಲ 15 ನಿಮಿಷಕ್ಕೆಲ್ಲ ಒಂದೊಂದು ಬಸ್ ಹೋಗ್ತಾ ಇದೆ ಬೆಂಗಳೂರು, ತೊಂದರೆ ಇಲ್ಲ. ಈಗೆಲ್ಲ ಟಿನ್ ಫ್ಯಾಕ್ಟ್ರಿ, ಹೊಸಕೋಟೆ, ಬೆಂಗಳೂರು ಆರಾಮಾಗಿ ಹೋಗ್ಬೋದು.
ಸರ್.
ಹೇಳಿ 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 ಸರ್.
ಕರ್ನಾಟಕದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಪಂಚ ಗ್ಯಾರಂಟಿಗಳ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಶಕ್ತಿಯುತವಾಗಿ ನಡೀತಾ ಇದೆ ಕರ್ನಾಟಕ ಸರ್ಕಾರದ್ದು. ಈಗ ಪ್ರತಿ ದಿವಸ ಮತ್ತು ಜೂನ್ 2023ರಿಂದ ಇಲ್ಲಿ ತನಕನೂ ಸುಮಾರು 500 ಕೋಟಿ ಜನಸಂಖ್ಯೆ ಹೆಣ್ಮಕ್ಳು ಬಸ್ಸುಗಳಲ್ಲಿ ಓಡಾಡೋದ್ರಿಂದ ಅತ್ಯಂತ ಲಾಭದಾಯಕವಾಗಿದೆ. ಅದೇ ನಮ್ಮ ಜಿಲ್ಲೆಗೆ ಬಂದರೆ 7 ಕೋಟಿ 28 ಲಕ್ಷ ಜನ ಓಡಾಡಿದ್ದಾರೆ. ಅದರದ್ದು ಆದಾಯ ಬಂದು 2 ಕೋಟಿ 274 ಕೋಟಿ 80 ಲಕ್ಷ ಅಷ್ಟು ಆದಾಯ ಬಂದಿದೆ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ 1,75,61,883 ಜನ ಓಡಾಡೋದ್ರ ಪೈಕಿ 73 ಕೋಟಿ 27 ಲಕ್ಷ ಆದಾಯ ಬಂದಿದೆ. ಸೊ ನಾನು ಮಹಿಳೆಯರಿಗೆ ಹೇಳೋದಕ್ಕೆ ಇಷ್ಟಪಡೋದು ಏನಂತಂದರೆ, ಆರೋಗ್ಯವಾಗಿರಿ. ಆರೋಗ್ಯವಾಗಿದ್ದರೆ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು, ಎಷ್ಟು ದೂರ ಬೇಕಾದ್ರೂ ಪ್ರಯಾಣ ಮಾಡ್ಬೋದು. ಕರ್ನಾಟಕದಾದ್ಯಂತ ಪ್ರಯಾಣ ಮಾಡಿ ಅವರು ಏನು ಅವರ ಆಸೆಗಳೇನೇನಿದಾವೋ, ಮೊದಲಿಂದ ನಾವು ಹೋಗ್ಬೇಕು ಹೋಗ್ಬೇಕು ಅಂತ ಇರೋ ಆಸೆಗಳನ್ನು ಈಗ 3 ಸತಿ 4 ಸತಿ ನಾವು ಆಸೆಗಳನ್ನು ತೀರಿಸ್ಕೋಬೋದು. ಸಿಗಂದೂರು ದೇವಸ್ಥಾನ ಆಗಲಿ, ಮತ್ತು ಇವ್ರು ಹೇಳ್ದಂಗೆ ಹೊರನಾಡು, ಧರ್ಮಸ್ಥಳ, ಸೊ ಎಲ್ಲಿ ಬೇಕಾದ್ರೂ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಓಡಾಡ್ಕೊಂಡು ಬರೋದಕ್ಕೆ ಆರೋಗ್ಯವಾಗಿರಬೇಕು. ಅವರು ಚೆನ್ನಾಗಿದ್ದರೆ ನಾವು ಗಂಡು ಮಕ್ಕಳು ನಾವು ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಈ ಯೋಜನೆ ಇನ್ನೂ ಶಕ್ತಿಯುತವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಮೇಡಮ್, ಹಿಂದೆ ಬನ್ನಿ ಸ್ವಲ್ಪ, ಮೊಬೈಲ್ ಕಾಣಿಸ್ತಾ ಇದೆ ನಿಮ್ದು.
ಶಂಭೋ ಶಂಕರ.
ಗೋವಿಂದ.
ಶಂಭೋ ಶಂಕರ ಕೂಡ ಗೋವಿಂದ.
చెయ్యి అట్లా అన్న.
ఖర్చులకి బర్త్డే అయిపోద్ది.
ఎవరిది?
మొన్నే అయిపోయినా, 10వ తారీఖు అయిపోయా.
అది అంతా అయిపోయింది.
లేదు, 10వ తారీఖు ఆధార్ కార్డులో ఉండేది. నిజమైన బర్త్డే అయిపోద్ది. ఆధార్ కార్డులో రాంగ్ చేసినారు.
చెప్పన్నా, ఏం సమాచారం? ఎంత 50 ಹೋగింది?
57 ఇమ్రాన్, 57 మాకు.
మీకు 80 పైన ఉంది.
60 అయింది.
మీకు 80 పైన ఉంది, వీళ్ళు 90 ఉంది.
ಇಲ್ಲ ಇಲ್ಲ ನೋಡಿ.
ಸರ್, ಮುಂದೆ ಸಮಯ ಮುಂದೆ ನೋಡಿ ಅಕ್ಕ, ನೀವು ಸ್ವಲ್ಪ ಆ ಕಡೆ.
ಇಲ್ಲಿ ನೋಡಿ ಸರ್, ನೀವು ಇಲ್ಲಿ ನೋಡಿ. ಸರಿಯಾಗಿ ನಿಂತ್ಕೊಳ್ಳಿ ಒಂದು ನಿಮಿಷ.
ಮೆಂಬರ್ ಜಾಕು ಆತು. ಸಮಯ ಅಲ್ಲೇ ಇರಿ, ಅಲ್ಲೇ ಇರಿ.
ಅಕ್ಕ, ಆಯ್ತಾ ಮೇಡಮ್? ಇದು ಯಾರು ಸ್ವಲ್ಪ ಹಿಂದೆ ಬರ್ರಿ.
ಸಮಯ ಅಕ್ಕ.
ಇಲ್ಲಿ ನೋಡಿ, ಎಲ್ಲ ನೋಡಿ, ಒಂದು ನಿಮಿಷ ನೋಡಿ. నో అన్నా, నో, నేను పెడతాను, నీకు వచ్చేయండి. మొబైల్ అడ్డం వచ్చేస్తుంది. నిల్చుకోండి, అట్లే నిల్చుకోండి, పని నిల్చుకోండి, పర్వాలేదు.
ಅಧಿಕಾರಿ ಅನ್ಸಲ್ಲ.
ಆಯ್ತಾ?
ಮುಗೀತಾ? ಹಾ, ಬನ್ನಿ ಸ್ವಾಮಿ.
ಸ್ವಾಮಿಗಳು ಬಂದ್ಬಿಡ್ಬೇಕು.
ಹಾ, ಎಲ್ಲ ಈ ಕಡೆ ಮುಂದೆ ನೋಡಿ.
ಶಕ್ತಿ ಯೋಜನೆ ಅಂದರೆ ತಪ್ಪಾಗಲಾರದು. ಈ ಒಂದು ಶಕ್ತಿ ಯೋಜನೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಈವರೆಗೆ ಸುಮಾರು 500 ಕೋಟಿ ಜನ ಪ್ರಯಾಣ ಮಾಡಿರುವ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಸಂಭ್ರಮಾಚರಣೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂಭ್ರಮಾಚರಣೆಗೆ ನಮ್ಮ ಜನಪ್ರಿಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸುಧಾಕರ್ ಸಾಹೇಬರು ಆಗಮಿಸಬೇಕಾಗಿತ್ತು. ಅವರು ವಿದೇಶ ಪ್ರವಾಸದಲ್ಲಿರುವುದರಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆರೋಗ್ಯದ ಕಾರಣದಿಂದ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರಲ ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೂ ಅದೇ ರೀತಿಯಾಗಿ ನಮ್ಮ ಅನುಷ್ಠಾನ ಸಮಿತಿಯ ಸದಸ್ಯರಾದಂಥ ಮುನಿಯಾಂಜನಪ್ಪನವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಸಂಸ್ಥೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಶ್ರೀ ಭಾಸ್ಕರ್ ಅವರು ನಮ್ಮ ಅನುಷ್ಠಾನ ಸಮಿತಿಯ ಸದಸ್ಯರು, ಅವರಿಗೂ ಸಹ ಸಂಸ್ಥೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಶ್ರೀಮತಿ ಅನುಷ್ಠಾನ ಸಮಿತಿಯ ಸದಸ್ಯರು, ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಶ್ರೀಮತಿ ಭಾರತಮ್ಮರವರು ಅನುಷ್ಠಾನ ಸಮಿತಿಯ ಸದಸ್ಯರು, ಅವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಬಂದಿಲ್ವಾ? ಶ್ರೀ ಬಿ ಬಿ ವಿಜಯ್ ಕುಮಾರ್ ರವರು ಅನುಷ್ಠಾನ ಸಮಿತಿಯ ಸದಸ್ಯರು, ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಕೆ.ಎಸ್. ವೆಂಕಟರೆಡ್ಡಿಯರವರು ಅನುಷ್ಠಾನ ಸಮಿತಿ ಸದಸ್ಯರು, ಅವರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಬಂದಿಲ್ವಾ? ಶ್ರೀ ಶ್ರೀನಿವಾಸ ರೆಡ್ಡಿಯವರವರು ಅನುಷ್ಠಾನ ಸಮಿತಿ ಸದಸ್ಯರು, ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಶ್ರೀ ಕರುಣೋದಯ ದಾಸ್.